ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದು ಎಲ್ಲಿಯೂ ಸುದ್ದಿಯೇ ಆಗೋದಿಲ್ಲ ನೋಡಿ. ಯಾವ ವಿಷಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇರಬೇಕು ಅದು ನಮಗೆ ಎಷ್ಟೋ ಸಲ ಗೊತ್ತೇ ಆಗೋದಿಲ್ಲ, ಆದ್ಯತೆಯೇ ಸಿಗೋದಿಲ್ಲ. ಮೊನ್ನೆ ಶುಕ್ರವಾರ ದಿವಸ ಕೋಲ್ಕತ್ತಾದ ಪಿ ಎಮ್ ಎಲ್ ಎ ಕೋರ್ಟ್ನಲ್ಲಿ ಒಂದು ಚಾರ್ಜ್ ಶೀಟನ್ನು ಹಾಕ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು. ಯಾವ ಕೇಸಿಗೆ ಸಂಬಂಧಪಟ್ಟ ಹಾಗೆ? ಶಾರದಾ ಚಿಟ್ ಫಂಡ್ ಹಗರಣದ ಕುರಿತಾಗಿ. ನಿಮಗೆ ಗೊತ್ತು, ಶಾರದಾ ಚಿಟ್ ಫಂಡ್ ಹಗರಣದಲ್ಲಿ ಟಿ ಎಂ ಸಿಯ ಬಹಳಷ್ಟು ನಾಯಕರು, ಕಾಂಗ್ರೆಸ್ಸಿನ ತುಂಬ ಜನ, ಈಗ ಬಿ ಜೆ ಪಿಗೆ ಬಂದಂಥವರು, ಇವರೆಲ್ಲ ಆರೋಪಿಗಳಾಗಿರುವಂಥದ್ದು. ಇವರು ಸಾರ್ವಜನಿಕ ದುಡ್ಡನ್ನು ಲೂಟಿ ಹೊಡೆದಿರುವಂಥ ಪ್ರಕರಣ, ಹನ್ನೊಂದು ವರ್ಷಗಳ ಹಳೆಯ ಪ್ರಕರಣ, ಇನ್ನೂ ಇತ್ಯರ್ಥವೇ ಆಗಿಲ್ಲ. ಈಗ ಅದಕ್ಕೆ ಮೂರನೇ ಚಾರ್ಜ್ ಶೀಟ್ ಹಾಕಲಾಗಿದೆ, ಸಪ್ಲಿಮೆಂಟರಿ ಚಾರ್ಜ್ ಶೀಟ್. ಯಾರ ಮೇಲೆ ಹಾಕಲಾಗಿದೆ? ಭಾರತ ದೇಶದ ಅತ್ಯಂತ ಮುತ್ಸದಿ ಎನಿಸಿಕೊಂಡಿರುವಂಥ ರಾಜಕಾರಣಿಯ ಪತ್ನಿ, ಈ ದೇಶದ ಆರ್ಥಿಕ ಸಚಿವರಾಗಿದ್ದಂಥ ಮನುಷ್ಯ, ವಿತ್ತ ಸಚಿವ, ಗೃಹ ಸಚಿವರಾಗಿದ್ದಂಥ ಮನುಷ್ಯ, ಯಾರು ಪಾಕಿಸ್ತಾನದವರು ನೋಟ್ ಪ್ರಿಂಟ್ ಮಾಡಲಿಕ್ಕೆ ಪೇಪರ್ ತರಿಸ್ತಾ ಇದ್ರು DeLaRue ಅನ್ನುವಂಥ ಕಂಪನಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಅದೇ ಕಂಪನಿಯಿಂದ ಭಾರತಕ್ಕೆ ನೋಟಿಸ್ ತರಿಸಿ ಇಲ್ಲಿ ಕೊಟ್ಟಿ ಚಲಾವಣೆ, ಪಾಕಿಸ್ತಾನದಿಂದ ಭಾರತಕ್ಕೆ ಕೊಟ್ಟಿ ಚಲಾವಣೆ ಆಗಲಿಕ್ಕೆ ಕಾರಣೀಭೂತನಾದಂಥ ಮನುಷ್ಯ, ಒಂದು ನೂರ ಆರು ದಿನಗಳ ಕಾಲ ಜೈಲಿನಲ್ಲಿದ್ದಂಥ ಮನುಷ್ಯ, ಒಬ್ಬ ಮಿನಿಸ್ಟರ್ ಆಗಿದ್ದಂಥವನು, ಆತನ ಪತ್ನಿ ನಳಿನಿ ಚಿದಂಬರಂ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಲಾಗಿದೆ. ಯಾಕಿಷ್ಟು ಮುನ್ನುಡಿ ಹೇಳಿದೆ ಯಾಕಿಷ್ಟು ಮುನ್ನುಡಿ ಹೇಳಿದೆ ಅಂದರೆ, ಭಾರತದ ರಾಜಕಾರಣಿಗಳು ಎಷ್ಟು ಭ್ರಷ್ಟಾತಿ ಭ್ರಷ್ಟರಾಗಿರ್ತಾರೆ ಮತ್ತು ಎಷ್ಟು ಮಾನಗೇಡಗಳಾಗಿರ್ತಾರೆ ಅಂತ. ಒಬ್ಬ ವ್ಯಕ್ತಿಯ ಮೇಲೆ ಬರೀ ಆರೋಪ ಬಂದರೆ ರಾಜೀನಾಮೆ ಕೊಟ್ಬಿಡ್ತಾರೆ, ನೈತಿಕವಾಗಿ ಕುಸಿದು ಹೋಗ್ತಾರೆ. ಅಂಥದ್ರಲ್ಲಿ ಈ ಮನುಷ್ಯ ದೇಶದ ಎಕಾನಮಿಗೆ ಕುತ್ತು ತಂದಂಥ ಮನುಷ್ಯ. ಪಾಕಿಸ್ತಾನದವರು ಎಲ್ಲಿ ಪೇಪರ್ ತರಿಸೋ ನೋಟ್ ಪ್ರಿಂಟಿಂಗಿಗೆ ಅದೇ ಕಂಪನಿಗೆ ಈ ವ್ಯಕ್ತಿ ಆರ್ಡರ್ ಕೊಡ್ತಾರೆ. ಬೇಡ ಅಂತ ಅದನ್ನ ಕ್ಯಾನ್ಸಲ್ ಮಾಡಿದ್ಮೇಲೆ ಮತ್ತೆ ಎರಡನೇ ಸಲ ಮತ್ತೆ ಅದೇ ಕಂಪ್ನಿಗೆ ಆರ್ಡರ್ ಕೊಡ್ತಾರೆ. ಯಾಕೆ? Kick back. ಒಂದೇ ಅಲ್ಲ, ಈತನ ಮಗ ಚೈನಾದ ಐವತ್ತು ಜನರಿಗೆ ವೀಸಾ ಸಿಗಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಪಾಸ್ಪೋರ್ಟ್ ಕೊಡಲಿಕ್ಕೆ ಕಾರ್ತಿ ಚಿದಂಬರಂ. ವಿದೇಶಿ ಹಣಕ್ಕೆ ಈತ ಕಿಕ್ ಬ್ಯಾಕ್ ಪಡೆದು ಪರ್ಮಿಷನ್ ಕೊಡ್ತಾರೆ. I N X media ಪ್ರಕರಣದಲ್ಲಿ ನಿಮ್ಗೆ ಗೊತ್ತಿದೆ ಅದು. ತಿಹಾರ್ ಜೈಲಿನಲ್ಲಿದ್ದಂಥ ಮನುಷ್ಯ ನೂರ ಆರು ದಿನಗಳ ಕಾಲ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈತನನ್ನು ಬಂಧಿಸಲಾಗಿತ್ತು, PChidambaram ಅವ್ರನ್ನ. ಎಷ್ಟು ನಾಟಕಗಳನ್ನು ಮಾಡಿದ ಈ ಮನುಷ್ಯ ಅಂತಂದರೆ, ಯಾವಾಗ ಸಿ ಬಿ ಐ ಅವ್ರು ಹುಡ್ಕೊಂಬರ್ತಾರೋ ಅಂದ್ರೆ ನೇರವಾಗಿ ಓಡಿ ಹೋಗಿ ಕಾಂಗ್ರೆಸ್ ಕಚೇರಿಯಲ್ಲಿ ಕೂತ್ಕೊಂಡ. ಕಾಂಗ್ರೆಸ್ಸಲ್ಲಿ ಕಚೇರಿಯಲ್ಲಿ ಕೂತ್ಕೊಂಡು ನನ್ನ ಮೇಲೆ ಅನಗತ್ಯವಾಗಿ ಈ ರೀತಿಯಾದಂಥ ದಬಾವಣೆ ನಡೀತಾ ಇದೆ ಅಂತ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅನ್ಯಾಯವಾಗಿ ನನ್ನ ಮೇಲೆ ಈ ರೀತಿ ಬಂಧನ ಮಾಡುವಂಥ ಸಂಚು ನಡೀತಾ ಇದೆ. ಮಾಡಿರೋ ಕೆಲಸ ಹಲ್ಕ ಕೆಲಸ. ಮುನ್ನೂರ ಏಳು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿರುವಂಥ ಪ್ರಕರಣ.
ಈತ ಸರ್ಕಾರ ನನ್ನ ಮೇಲೆ ಅಗತ್ಯವಾಗಿ ಈ ರೀತಿಯಂಥ ದಬಾವಣೆ ದೌರ್ಜನ್ಯವನ್ನು ನಡೆಸ್ತಾ ಇದೆ ಅಂತ. ಮುನ್ನೂರ ಏಳು ಕೋಟಿ ರೂಪಾಯಿ ರೀ, ಒಂದಲ್ಲ ಎರಡು ರೂಪಾಯಿ ಅಲ್ಲ I N X media ಹಗರಣದಲ್ಲಿ. ಈಗ ವಿಷಯಕ್ಕೆ ಬರೋಣ. ಈತನ ಪತ್ನಿ, ಈತನ ಮಗನ ಮೇಲೂ ಕೇಸಿದೆ, ಕಾರ್ತಿ ಚಿದಂಬರಂ ಮೇಲೆ ಬಹಳ ಗುರುತರವಾದಂಥ ಆರೋಪಗಳಿದಾವೆ, ಅದು ಇನ್ಯಾವಾಗಾದ್ರೂ ಮಾತಾಡ್ತೀನಿ. ಈ ನಳಿನಿ ಚಿದಂಬರಂ ದುಡ್ಡು ಯಾರ ಕಡೆ ಇಸ್ಕೊಂಡಿರೋದು? ಸುದೀಪ್ತಾ ಸೇನ್ ಹತ್ರ. ಯಾರು ಈ ಸುದೀಪ್ತಾ ಸೇನ್? ಸುದೀಪ್ತಾ ಸೇನ್ ಅಂದರೆ ಶಾರದಾ ಚಿಟ್ ಫಂಡ್ ಹಗರಣದ ಸಿ ಒ ಆ್ಯಂಡ್ ಫೌಂಡರ್ ಕಂಪ್ನಿಗೆ. ಆತನಿಂದ ಒಂದೂವರೆ ಕೋಟಿ ರೂಪಾಯಿ ದುಡ್ಡನ್ನು ಪಡಿತಾರೆ. ಗಂಡ ಫೈನಾನ್ಸ್ ಮಿನಿಸ್ಟ್ರು, ಹೆಂಡತಿ ಒಬ್ಬ ಹಗರಣದ ರೂವಾರಿಯ ಹತ್ರ ದುಡ್ಡು ಇಸ್ಕೋತಾರೆ. ಇದರ ಅರ್ಥ ಏನು ಅಂತ ಪ್ರೈಮಾಫಸಿ ನೀವು ಹೇಳಿ. ಕೇಳ್ತಾರೆ, ಒಂದೂವರೆ ಕೋಟಿ ರೂಪಾಯಿ ದುಡ್ಡು ಬಂದಿದೆಯಲ್ಲ ನಿಮ್ಮ ಅಕೌಂಟಿಗೆ ಯಾಕೆ ಅಂತ ಕೇಳಿದರೆ, ನಾನು ಕನ್ಸಲ್ಟೆನ್ಸಿ ಅಂತ ತೊಗೊಂಡಿದ್ದೆ, ನಾನೊಬ್ಬ ಲಾಯರು, ಟ್ಯಾಕ್ಸ್ ಕಂಟ ಕನ್ಸಲ್ಟೆನ್ಸಿಗೋಸ್ಕರ ನನ್ನ ಕ್ಲೈಂಟಿಂದ ದುಡ್ಡು ಇಸ್ಕೊಂಡಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ನಂದು ಅಪರಾಧ ಆಗೋದಿಲ್ಲ ಅಂತ ನಳಿನಿ ಅವರ ವಾದ. ನೋಡಿ ಹೆಂಗಿದೆ. ಕೋರ್ಟ್ ಕೇಳತ್ತೆ, ಅಲ್ಲಿ ಜಡ್ಜ್ ಇದ್ದವರು ಪ್ರಶಾಂತ್ ಮುಖ್ಯೋಪಾಧ್ಯಾಯ ಅಂತ. ಅರವತ್ತೈದು ಪೇಜಿನ ಚಾರ್ಜ್ ಶೀಟ್ ಹಾಕಲಾಗತ್ತೆ, ಒಂದು ಸಾವಿರದ ನೂರು ಪುಟಗಳ ಕಂಪೈಲ್ಡ್ ಡಾಕ್ಯುಮೆಂಟನ್ನು ಕೊಡಲಾಗುತ್ತೆ. ಒಂದು ಸಾವಿರದ ನೂರು ಪುಟಗಳ ಕಂಪೈಲ್ಡ್ ಡಾಕ್ಯುಮೆಂಟು, ಅರವತ್ತೈದು ಪುಟಗಳ ಚಾರ್ಜ್ ಶೀಟ್ ಈ ಶಾರದಾ ಚಿಟ್ ಫಂಡ್ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಕೋರ್ಟ್ ಕೇಳುತ್ತೆ, ಹನ್ನೊಂದು ವರ್ಷ ಏನು ಮಾಡಿದ್ರಿ ಅಂತ. ಇಲ್ಲ, ಹನ್ನೊಂದು ವರ್ಷದಿಂದ ನಾವು ನಿರಂತರವಾಗಿ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ದಾಖಲಾತಿಗಳನ್ನು ತೊಗೊಂಡ್ವಿ, ಎಲ್ಲವೂ ಇತ್ಯರ್ಥ ಆಗುವಂಥ ಸ್ಥಿತಿ ಬಂದಿದೆ, ಇದರ ಬಗ್ಗೆ ನಮಗೆ ಕ್ಲಾರಿಫಿಕೇಶನ್ ಬೇಕು. ಇವರು ಕ್ಲಾರಿಫಿಕೇಶನ್ ಕೊಡಲಿಲ್ಲ. ಈ ಒಂದೂವರೆ ಕೋಟಿ ರೂಪಾಯಿ ಇವ್ರ ಹತ್ರ ಲೆಕ್ಕಾಚಾರನೇ ಇಲ್ಲ. ಇವ್ರು lawyer, enforcement directorate lawyer BhaskarPrasadBanerjee ಅಂತೇಳಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ. ಅವ್ರು ಹೇಳ್ತಾರೆ, ಇವರು ಒಂದೂವರೆ ಕೋಟಿ ರೂಪಾಯಿನ ಟ್ಯಾಕ್ಸ್ ಕನ್ಸಲ್ಟೆನ್ಸಿ ಅಂತ ತೊಗೊಂಡ್ರೆ ಇವರು ತಮ್ಮ ಅಕೌಂಟ್ಸಲ್ಲಿ ತೋರಿಸ್ಬೇಕಲ್ವ, ಒಂದೂವರೆ ಕೋಟಿ ರೂಪಾಯಿ ಬಂದಿದೆ ನನಗೆ ಅಂತ, ಖರ್ಚು ಮಾಡಲಿ, ಬಂದಿರೋ ದುಡ್ಡನ್ನು ತೋರಿಸ್ಬೇಕಲ್ವ, ಅಲ್ಲೆಲ್ಲಿಯೂ ಅವ್ರು ತೋರಿಸೇ ಇಲ್ಲ. ಅದನ್ನು ಸಮನ್ ಮಾಡಿದಾಗ ಅದ್ರ ಬಗ್ಗೆ ದಾಖಲಾತಿಗಳನ್ನು ಕೊಟ್ಟಿಲ್ಲ. ಆದ್ದರಿಂದ ನಾವು ಇವ್ರನ್ನ ಆರೋಪಿ ಅಂತ ತಗೊಂಡೇವಿ. ನಳಿನಿ ಅವರ ಪರವಾಗಿ ವಕೀಲ ವಾದ ಮಾಡ್ತಾರೆ, ಒಬ್ಬ ಅಪರಾಧಿ ಅಥವಾ ಆರೋಪಿ ಯಾರಾದರೂ ಒಬ್ಬ ತನ್ನ ವಕೀಲನನ್ನು ಕೆಲಸಕ್ಕೆ ಇಟ್ಕೊಂಡ್ರೆ ಆ ವಕೀಲನಿಗೆ ಕೊಡಬೇಕಾದಂಥ ಸಂಭಾವನೆ ಕೊಟ್ಟಾಗ ಆ ವಕೀಲ ಕೂಡ ಅಪರಾಧಿ ಆಗ್ತಾನ ಅಥವಾ ಆತ ಕೂಡ ಆರೋಪಿ ಆಗ್ತಾನೆ, ಹೇಳಿ my lord ಅಂತ ಅವ್ರು ಕೇಳ್ತಾರೆ. ಅವಾಗ ಜಡ್ಜ್ ಹೇಳ್ತಾರೆ, ಪ್ರಶಾಂತ್ ಮುಖ್ಯೋಪಾಧ್ಯಾಯ ಅವರು ಅರವತ್ತೈದು ಪುಟ ಚಾರ್ಜ್ ಶೀಟ್ ಇದೆ, ಇದನ್ನು ನಾವು ಓದ್ತೀವಿ, ಜೊತೆಗೆ ಸಾವಿರದ ನೂರು ಪುಟಗಳ ಕಂಪೈಲ್ಡ್ ಡಾಕ್ಯುಮೆಂಟ್ ಇದೆ, ಇದನ್ನು ನೋಡಿ ಜುಲೈ ಇಪ್ಪತ್ತೆಂಟಕ್ಕೆ ಇದ್ರ ಬಗ್ಗೆ ಹೇಳ್ತೀವಿ. ಅಲ್ಲಿಯವರೆಗೂ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇದಕ್ಕೆ ಸಂಬಂಧಪಟ್ಟಂತಹ ನಳಿನಿ ಅವರ ಆರೋಪಿ ಅನ್ಲಿಕ್ಕೆ ಬೇಕಾದಂತಹ ಸಪೋರ್ಟಿಂಗ್ ಡಾಕ್ಯುಮೆಂಟ್ಗಳನ್ನು ತಂದುಕೊಡಿ, ಆಮೇಲೆ ಕಾಗ್ನಿಜೆನ್ಸಲ್ಲಿ ತಗೊಳ್ಳೋಣ ಅಂತ, ಸಪೋರ್ಟಿಂಗ್ ಡಾಕ್ಯುಮೆಂಟ್ ಕೊಡಿ ಅಂತ. ಅಲ್ಲಿಗೆ ಪ್ರಕರಣವನ್ನು ಅವತ್ತಿಗೆ ಮುಂದೂಡಲಾಗತ್ತೆ. ವಿಷಯ ಅದಲ್ಲ. ವಿಷಯ ಏನು? ವಿಷಯ ಈ ದೇಶದ ಪ್ರಮುಖ ಹಾ ಖಾತೆಯಲ್ಲಿರುವಂಥ, ಪ್ರಮುಖ ಪ್ರಮುಖವಾಗಿ ರಾಜಕಾರಣದಲ್ಲಿರುವಂಥ ವ್ಯಕ್ತಿಗಳ ಹಗರಣಗಳನ್ನು ನೋಡಿ ನೀವು. ಇವತ್ತೊಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಸನ್ಮಾನ್ಯ ಶ್ರೀ PChidambaram ಅವರು. ಆ ಸಂದರ್ಶನವನ್ನು ನೀವು ಓದಬೇಕು. ಈ ಮನುಷ್ಯ ರಾಜ್ಯಸಭಾ ಸದಸ್ಯ. ಕೇಂದ್ರ ಸರ್ಕಾರ ತಂದಿರುವಂಥ ಮೂರು ಬಿಲ್ಗಳೇನಿದಾವಲ್ಲ, ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ C R P C, I P C ಬಗ್ಗೆ ಕೊಟ್ಟಂಥ ಮೂರು ಸಂಹಿತೆಗಳನ್ನೇನು ಮೊನ್ನೆ ಅಮೆಂಡ್ಮೆಂಟ್ ತರಲಾಯಿತು, ಎರಡು ಸಾವಿರದ ಇಪ್ಪತ್ತ್ಮೂರು ಅಮೆಂಡ್ಮೆಂಟ್ ಅಂತ ಏನು ತರಲಾಯಿತು, two thousand twenty four amendment act ಅಂತ ಏನು ತರಲಾಯ್ತಲ್ಲ, ಅದರ ಕುರಿತಾಗಿ ಅಂತ ಹೇಳ್ತಾರೆ ಅವು ಯಾವೂ ಸರಿ ಇಲ್ಲ, ಅವು ತುಂಬ ಲೋಪಗಳಿದಾವೆ ಅದರಲ್ಲಿ. ನೋಡಿ ಹೆಂಗಿದೆ. ಅಷ್ಟೇ ಹೇಳಲ್ಲ, ಇನ್ನೊಂದು ಮಾತು ಹೇಳ್ತಾರೆ, ಇದನ್ನು ಮಾಡಿದವರು ಯಾರು ಎಕ್ಸ್ಪರ್ಟ್ಸ್ ಅಲ್ಲ, ಅರೆಕಾಲಿಕವಾದಂಥವ್ರು, ಅರೆಕಾಲಿಕ ವ್ಯಕ್ತಿಗಳು ಇದನ್ನು ಕಂಪೈಲ್ ಮಾಡಿದ್ದಾರೆ ಅಂತ. ಫುಲ್ ಟೈಮರ್ಸ್ ಯಾರು ಮಾಡಿಲ್ಲ. ಇವ್ರ ಲೆಕ್ಕ ಏನು, ಒಂದು ಕಮಿಟಿ ಮಾಡಿ ಕೋಟ್ಯಾಂತರ ರೂಪಾಯಿ ದುಡ್ಡುಗಳನ್ನು ನೀರಿನ ಹಾಗೆ ಚೆಲ್ಲಿ ವರ್ಷಗಟ್ಟಲೆ ಅದ್ರ ಮೇಲೆ ದುಡ್ಡನ್ನು ಚ ಇದನ್ನು ಮಾಡಿ ತೆರಿಗೆದಾರ ದುಡ್ಡನ್ನು ಬಳಸಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ತೋರಿಸಿ ಅದಾದ ಮೇಲೆ ಪರಿಷ್ಕರಣೆ ಮಾಡಬೇಕು. ಹದಿನೆಂಟುನೂರ ಅರವತ್ತರಲ್ಲಿದ್ದಂಥ I P ಸಿನ ಈಗಲೂ ಬದಲಾವಣೆ ಮಾಡಬೇಡಿ ಅಂತ ಹೇಳಿದರೆ ಏನಾದರೂ ಅರ್ಥ ಇದೆ? ಕಾಂಗ್ರೆಸ್ ಇಷ್ಟು ವರ್ಷ ಸರ್ಕಾರ ಮಾಡಿದೆ, ಬ್ರಿಟಿಷರು ತಂದಂಥ ಕಾನೂನುಗಳನ್ನು ಇನ್ನೂ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳೋದ್ರಲ್ಲಿ ಏನಾದರೂ ಅರ್ಥ ಇದೆಯಾ? ಗುಲಾಮತನಕ್ಕೆ ಬೇಕಾದಂಥ ಕಾನೂನುಗಳನ್ನು ಅವತ್ತಿನ ದಿವಸ ಬ್ರಿಟಿಷರು ಹೆಣೆದು ಬರೋದು ಇಟ್ಟಂಥದ್ದನ್ನು ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮದು ಅನ್ನುವಂಥ ಸ್ವಾಭಿಮಾನದಿಂದ ಮತ್ತು ನಮ್ಮ ಆಳ್ವಿಕೆಗೆ ಬೇಕಾದ ಹಾಗೆ ನ್ಯಾಯವನ್ನು ಕೊಡಬಲ್ಲಂಥ, ಪರಿಷ್ಕರಿಸಬೇಕಾದಂಥ ಕನಿಷ್ಠ ಸಂಕಲ್ಪವನ್ನಾದರೂ ಯಾವತ್ತಾದರೂ ಕಾಂಗ್ರೆಸ್ ಮಾಡ್ತಾ ಮಾಡಲೇ ಇಲ್ಲ. ಅದಾದಮೇಲೆ ನರೇಂದ್ರ ಮೋದಿ ಸರ್ಕಾರ ಬರುತ್ತೆ, ಸರ್ಕಾರ ಬಂದು ಇದು ಯಾವ ಸೀಮೆ ಸಿ ಆರ್ ಪಿ ಸಿ, ಇದು ಯಾವ I P C, ಓಬಿರಾಯನ್ ಕಾಲದ ಶಿಲಾಯುಗದಲ್ಲಿ ಸರಿ ಇದೆ, ಇದು ಟೆಕ್ನಾಲಜಿ ಇಷ್ಟು ಮುಂದೆ ಹೋಗಿದೆ, ನಾವು ದಂಡವನ್ನು ಹಾಕಲಿಕ್ಕೆ ನ್ಯಾಯಾಲಯ ನಡೆಸ್ತಾ ಇಲ್ಲ, ನಾವು ನ್ಯಾಯವನ್ನು ಕೊಡಲಿಕ್ಕೆ ನ್ಯಾಯಾಲಯ ಇರೋದು, ಇದು ನ್ಯಾಯ ದೇಗುಲ, ದಂಡ ದೇಗುಲ ಅಲ್ಲ ಅಂತ ಎಕ್ಸ್ಪರ್ಟ್ಸ್ಗಳನ್ನು ಇಟ್ಟು ಮಾಡಿರುವಂಥದ್ದು ಇದು. ಸಮಿತಿಯನ್ನು ಮಾಡಿ ಯಾರೋ ರಸ್ತೆಯಲ್ಲಿ ಹೋಗೋರ್ನ ಬೀದಿ ಹೋಗೋರನ್ನ ಕರ್ಕೊಂಬಂದು ಬರ್ಸಿರೋದಲ್ಲ, ಅಥವಾ ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡಿರೋದಲ್ಲ, ಇಡೀ ದೇಶದ ಸಮಗ್ರತೆಯ ಮತ್ತು ಭದ್ರತೆಯ ದೃಷ್ಟಿಯಿಂದಾಗಿ ಮಾಡಿರುವಂಥ ಪರಿಷ್ಕರಣೆ ಬದಲಾವಣೆಗಳು. ಈತ ಸಂದರ್ಶನದಲ್ಲಿ ಹೇಳ್ತಾರೆ ಇದು ಇಮ್ಮೆಚೂರ್ ಆಗಿದೆ, ಅಪ್ರಬುದ್ಧವಾಗಿದೆ. ಹಾಗಾದರೆ ರಾಜ್ಯಸಭೆಯಲ್ಲಿ ಏನು ಮಾಡ್ತಾ ಇದ್ರಿ? ರಾಜ್ಯಸಭೆಯಲ್ಲಿ ನೀವು ಇದ್ರ ಬಗ್ಗೆ ಚರ್ಚೆ ಮಾಡುವಾಗ ಹೇಳಬಹುದಿತ್ತಲ್ಲ, ಅವಾಗ ಯಾಕೆ ಹೇಳಿಲ್ಲ? ಅವಾಗ ಸಭಾತ್ಯಾಗ ಮಾಡಿದ್ರಿ, ಚಪ್ಪಾಳೆ ಹೊಡೆದ್ರಿ, ಸಭೆ ನಡಿಲಾರ್ದಾಗ ನೋಡ್ಕೊಂಡ್ರಿ, ಗಲಾಟೆಯನ್ನು ಎಬ್ಸಿದ್ರಿ, ಬಹಿಷ್ಕಾರ ಮಾಡಿದ್ರಿ. ತೆರಿಗೆದಾರರ ದುಡ್ಡನ್ನು ಸರಿಯಾಗಿ ವಿನಿಯೋಗ ಆಗಲಿ ಅಂತ ಕುತ್ಕೊಂಡು ಚರ್ಚೆ ಮಾಡಿ ಬದಲಾವಣೆಗಳಿದ್ರೆ ಬದಲಾವಣೆ ಹೇಳ್ಬೋದಿತ್ತು. ಅದು ಯಾವುದನ್ನು ಮಾಡಲಾರ್ದೆ ಈಗ ಒಂದು ಪತ್ರಿಕೆಗೆ ಸಂದರ್ಶನ ಕೊಡ್ತಾ ಅದು ಯಾವುದು ಸರಿ ಇಲ್ಲ. ಇದೇ ಮನುಷ್ಯ ಹೇಳಿದ್ದು ಡಿಜಿಟಲ್ ಇಂಡಿಯಾ ಅಂತ ನರೇಂದ್ರ ಮೋದಿ ಹೇಳಿದಾಗ, ರೈತರ ಅಕೌಂಟ್ ಮಾಡಬೇಕು ಜನಧನ್ ಯೋಜನೆ ಅಂದಾಗ, ಆರ್ಥಿಕ ಕ್ರಾಂತಿ ಮಾಡುವ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಯೋಜನೆಗಳನ್ನು ಮಾಡಿದಾಗ, ಈ ದೇಶದ ರೈತರ ಜೇಬಿನಲ್ಲಿ ಎಂಟಾಣೆ ಇಲ್ಲ, ಅವ್ರು ಬ್ಯಾಂಕ್ ಅಕೌಂಟ್ ಮಾಡಿ ನೀವೇನು ಮಾಡ್ತೀರಿ ಅಂದರು. ಅಂದರೆ ಇವ್ರಿಗೂ ದೂರ ದೃಷ್ಟಿಕೋನವೇ ಇರಲಾರ್ದಂಥ ವಿತ್ತ ಸಚಿವನನ್ನು ನಾವು ಇಷ್ಟು ದಿವಸ ಸಂಭಾಳಿಸಿದ್ದೀವಿ.
ಈಗ ಹೇಳ್ತಾರೆ ಭಾರತೀಯ ನ್ಯಾಯ ಸಂಹಿತೆ ಸರಿಯಿಲ್ಲ ಇದು ಅಂತ. ಅದಕ್ಕೆ ಜಗದೀಪ್ ಧನ್ಖಡ್ ಅವರು ಸರಿಯಾಗಿ ಉತ್ತರವನ್ನು ಕೊಡ್ತಾರೆ. ಜಗದೀಪ್ ಧನ್ಖಡ್ ಯಾವಾಗ ಯಾವಾಗ ಹೇಳಬೇಕು ಹೇಳುವಂಥ ವ್ಯಕ್ತಿನೇ ಅವರು. ಅವ್ರು ಹೇಳ್ತಾರೆ, ನೀವು ಈ ರೀತಿ ಮಾತನಾಡುವ ಮೂಲಕ ರಾಜ್ಯಸಭೆಗೆ ಮತ್ತು ಲೋಕಸಭೆಗೆ ಅವಮಾನ ಮಾಡಿದ್ದೀರಿ. ಏಕೆಂದರೆ ಒಂದು ಬಿಲ್ ಪಾಸ್ ಆಗುವಾಗ ಕೆಳಮನೆ ಮತ್ತು ಮೇಲ್ಮನೆ ಎರಡೂದರಲ್ಲಿ ಚರ್ಚೆಗೆ ಬರುತ್ತೆ. ಚರ್ಚೆಗೆ ಬಂದ ಸಂದರ್ಭದಲ್ಲಿ ನಿಮ್ಮಂಥವರು ಅದರ ಬಗ್ಗೆ ಏನಾದರೂ ಇದ್ದರೆ ಹೇಳಬೇಕು, ಟೀಕೆ ಮಾಡಿದ್ರೆ ಟೀಕೆ ಮಾಡಬೇಕು, ಬದಲಾವಣೆ ಇದ್ದರೆ ಬದಲಾವಣೆಯನ್ನು ಹೇಳಬೇಕು. ಅದನ್ನು ಬಿಟ್ಟು ಬೀದಿಯಲ್ಲಿ ನಿಂತು ಅದರ ಬಗ್ಗೆ ಮಾತನಾಡೋದು ಶೋಭೆಯಲ್ಲ. ನಿಮ್ಮ ಮಾತನ್ನು ವಾಪಸ್ ತಗೋಬೇಕು, ಕ್ಷಮೆಯನ್ನು ಕೇಳಬೇಕು ಅಂತ ಚಿದಂಬರಂಗೆ ಉಗಿದಿದ್ದಾರೆ ಸ್ವತಃ ಜಗದೀಪ್ ಧನ್ಖಡ್ ಸಭಾಪತಿಗಳು, ರಾಜ್ಯಸಭೆ ಸಭಾಪತಿಗಳು. ಅಂದರೆ ಇವರ ಒಟ್ಟು ಉದ್ದೇಶವೇ ನರೇಂದ್ರ ಮೋದಿ ಸರ್ಕಾರದಲ್ಲಿ ಏನೂ ಆಗಬಾರದು, ಏನಾದರೂ ಬದಲಾವಣೆ ಆಗೋದಿದ್ರೆ ಕಾಂಗ್ರೆಸ್ಸಲ್ಲಿ ಆಗಬೇಕು, ಕಾಂಗ್ರೆಸ್ ಅವ್ರ ಬದಲಾವಣೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಅವರು ಸರ್ಕಾರ ಬರೋದಿಲ್ಲ, ಅದು ಬೇರೆ ವಿಚಾರ. ಒಂದು ಸಂಸತ್ ಭವನ ಹೊಸ ನಿರ್ಮಾಣ ಮಾಡಬೇಕು, ನರೇಂದ್ರ ಮೋದಿ ಮಾಡಿದ್ರೆ ಇವ್ರು ಸಹಿಸಕ್ಕಾಗಲ್ಲ, ಯಾಕಂದ್ರೆ ಇವರು ಅಲ್ಲಿ ಶಿಲೆ, ಇವರು ಕುತ್ಕೊಳ್ಳಲ್ಲ ಅಲ್ಲಿ ಶಂಕುಸ್ಥಾಪನೆಯಲ್ಲಿ. ಟ್ರಿಪಲ್ ಟ್ರಿಪಲ್ ತಲಾಕ್ ನರೇಂದ್ರ ಮೋದಿ ಬಂದು ಬದಲಾವಣೆ ಮಾಡಬೇಕು, ಇವ್ರು ಮಾಡಿರಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ನರೇಂದ್ರ ಮೋದಿ ಬಂದು ರದ್ದು ಮಾಡಬೇಕು, ಇವ್ರ ಸರ್ಕಾರ ಅರವತ್ತು ವರ್ಷ ಆದರೂ ಮಾಡೋದಿಲ್ಲ. ಯಾವುದನ್ನೂ ಇವ್ರು ಮಾಡಲಾರ್ದೆ ನರೇಂದ್ರ ಮೋದಿ ಕೆಲಸ ಮಾಡಿದ ತಕ್ಷಣ ಅದ್ರ ಬಗ್ಗೆ ಚ್ಯುತಿಯನ್ನು ತೆಗೆಯೋದು, ಅದ್ರ ಬಗ್ಗೆ ಇಲ್ಲದ ಇಲ್ಲ ಸಲ್ಲದ ಆರೋಪ ಮಾಡುವುದು ಇವರ ಜಾಯಮಾನ ಆಗಿ ಹೋಗಿದೆ. ಈಗ ಪತ್ನಿಯ ಮೇಲೆ ಕೂಡ ಕೇಸು, ಹೊಸ ಕೇಸೇನಲ್ಲ, ಹಳೆ ಕೇಸು, ಈಗಾಗಲೇ ಕೋರ್ಟಿಗೆ ಓಡಾಡಾಗಿದೆ. ನಳಿನಿ ಚಿದಂಬರಂ ಬೇಕಾದಷ್ಟು ಸಲ ಓಡಾಡಿದ್ದಾರೆ. ಈಗ ಚಾರ್ಜ್ ಶೀಟಿಗೆ ಬೇಕಾದಂಥ ದಾಖಲಾತಿಗಳನ್ನು ಕೇಳಿದೆ ಕೋರ್ಟು. ಬಹುಶಃ ಇಪ್ಪತ್ತೆಂಟನೇ ತಾರೀಕು ಅದನ್ನು ಸಬ್ಮಿಷನ್ ಮಾಡ್ತಾರೆ ಅಂತ ಅನ್ಸುತ್ತೆ. ಈಗಾಗಲೇ ಜಾಮೀನು ಮೇಲೆ ಹೊರಗಡೆ ಇರುವಂಥದ್ದು ಚಿದಂಬರಂ. ಆ ಪ್ರಕರಣ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ನೋಡಬೇಕು. ಏಕೆಂದರೆ ಮೊನ್ನೆ ನರೇಂದ್ರ ಮೋದಿ ಅವರು ಭಾಷಣ ಮಾಡ್ತಾ ಒಂದು ಮಾತನ್ನು ಹೇಳ್ತಾರೆ ಸಂಸತ್ತಿನಲ್ಲಿ, ಏನಂತ? Enforcement directorate, C B I ಎಲ್ಲ ತನಿಖಾ ಸಂಸ್ಥೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ಕಳೆದ ಬಾರಿಗಿಂತ ಹೆಚ್ಚು ದಕ್ಷತೆಯಿಂದ ಹೆಚ್ಚು ಆಕ್ರಮಣಕಾರಿಯಾಗಿ ಈ ಬಾರಿ ರೇಡ್ ಆಗ್ತವೆ. ನೋಡೋಣ ಯಾರ್ಯಾರು ಸಿಗಾಕೋತಾರೆ, ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಯಥಾ ಪ್ರಕಾರ ಹೊಸ ವಿಷಯದೊಂದಿಗೆ ತಮ್ಮ ಜೊತೆ ನಮ್ಮ ನಿಮ್ಮ ಮಾತುಕತೆ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.